ಆರೋಪಿಗಳನ್ನು ಪತ್ತೆ ಹಚ್ಚಿದ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕೊಲೆ ಪ್ರಕರಣವನ್ನು ಅಪಘಾತವೆಂದು ಹೇಳಿದ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿಗೆ ಹೇಳಿ ಧಿಕ್ಕಾರ. ಕೊಲೆ ಪ್ರಕರಣವನ್ನು ಅಪಘಾತವೆಂದು ಬಿಂಬಿಸಿದ ಇನ್ಸ್ಪೆಕ್ಟರ್.
ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ದಾಸನಪುರ ಸುರೇಶ್ ಒಂದು ದಲಿತ ಸಮುದಾಯಕ್ಕೆ ಸೇರಿದಂಥ ಯುವಕನನ್ನ ಒಬ್ಬ ಮೇಲ್ವರ್ಗದ ಹೆಣ್ಣು ಮಗುವನ್ನ ಪ್ರೀತಿ ಮಾಡ್ದ, ಆ ಹುಡುಗಿನ ಇಷ್ಟಪಟ್ಟಿದ್ದ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರ ಮನೆ ಎದುರುಗಡೆ ಇರ್ತಕ್ಕಂಥ ಕುಟುಂಬ ಆತನನ್ನ ಬೆಳಗ್ಗೆ ಸುಮಾರು ನಾಲ್ಕರಿಂದ ಐದು ಗಂಟೆ ಸಮಯದಲ್ಲಿ ಅವನು ಎದ್ದು ಆಚೆ ಹೋದಂಥ ಸಂದರ್ಭದಲ್ಲಿ ಅವನನ್ನ ಬಹಳ ಹೀನಾಯವಾಗಿ ಕೊಂದಾಗಿರ್ತಕ್ಕಂಥ ಒಂದು ಘಟನೆ ಅತ್ತಿಬೆಲೆ ಹೋಬಳಿಯ ದಾಸನಪುರದಲ್ಲಿ ನಡೆದಿತ್ತು. ಈ ಒಂದು ಘಟನೆ ನಡೆದು ಸುಮಾರು ನಾಲ್ಕು ವರ್ಷಗಳಾಗಿದೆ. ನಾಲ್ಕು ವರ್ಷಗಳಿಂದ ಈ ಪೊಲೀಸ್ನವರು ಈ ಒಂದು ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಯಾರು ಈ ಒಂದು ವ್ಯಕ್ತಿಯನ್ನ ಕೊಂದ್ರು, ಯಾವ ಕಾರಣಕ್ಕೆ ಕೊಂದ್ರು ಅನ್ನೋಂಥ ಒಂದು ವಿಚಾರವನ್ನ ಇದುವರೆಗೂ ತನಿಖೆ ಮಾಡಿಲ್ಲ. ತನಿಖೆ ಮಾಡಿದ್ರೂ ಕೂಡ ಯಾರ ಒಂದು ಒತ್ತಾಯದ ಮೇರೆಗೆ, ಯಾರ ಒಂದು ಏನು ಪೊಲೀಸ್ ಇಲಾಖೆಗೆ ಆಸೆ ತೋರಿಸಿದಾರೋ ಅಥವಾ ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಇವರು ಬೆನ್ನಿಂದ ಇದ್ದಾರೋ ನಮಗೆ ಗೊತ್ತಿಲ್ಲ. ಒಟ್ಟಾರೆ ಈ ಒಂದು ಕೊಲೆ ಕೇಸನ್ನ, ಇದು ಕೊಲೆ ಮಾಡಿರುವಂಥ ಕೇಸಲ್ಲ, ಇದು ಇದು ಆಕ್ಸಿಡೆಂಟ್ ಆಗಿರೋಂಥದ್ದು, ಅಪಘಾತ ಆಗಿರೋಂಥದ್ದು. ಆಕಸ್ಮಿಕವಾಗಿ ಸುರೇಶು ರಸ್ತೆಗೆ ಬಂದಂಥ ಸಂದರ್ಭದಲ್ಲಿ ಆ ಸುರೇಶನನ್ನ ಒಂದು ಟೆಂಪೋ ಗುದ್ಕೊಂಡೋಗಿದೆ ಅನ್ನೋಂಥ ಒಂದು ಸುಳ್ಳು ವಿಚಾರವನ್ನ ಈ ಪೊಲೀಸ್ ಇಲಾಖೆಯವರು ಹೇಳ್ತಾ ಇದ್ದಾರೆ. ಈ ಪೊಲೀಸ್ನವರು ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಹೇಳ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ವ್ಯವಸ್ಥೆ ಯಾವ ರೀತಿ ಇದೆ ಅಂದ್ರೆ, ಇವತ್ತು ಕಾನೂನು ಬಡವರ ಮೇಲೆ ಕೂತು ಸವಾರಿ ಮಾಡ್ತಾ ಇದೆ, ಶ್ರೀಮಂತರು ಕಾನೂನು ಮೇಲೆ ಕೂತಿ ಸವಾರಿ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಬಡವ ಅನ್ಯಾಯ ಆದಾಗ, ದೌರ್ಜನ್ಯ ಆದಾಗ ತಮ್ಮ ನೋವನ್ನ, ತಮ್ಮ ಅಳಲನ್ನ ಹೇಳ್ಕೊಂಡು ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಅವನ ಕಂಪ್ಲೇಂಟನ್ನು ತಗೊಂಡು ಅವನಿಗೆ ನ್ಯಾಯ ಕೊಡಿಸುವಂತ ಒಂದು ವ್ಯವಸ್ಥೆ ಇವತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ಇಲ್ಲದಂತಾಗಿದೆ. ಇವತ್ತು ಪೊಲೀಸ್ ಸ್ಟೇಷನ್ನು ಯಾವ ರೀತಿ ಪೊಲೀಸ್ನವರು ಪರಿವರ್ತನೆ ಆಗಿದ್ದಾರೆ ಅಂದ್ರೆ, ನಾನು ಈ ಕಂಪ್ಲೇಂಟ್ ತಗೊಳ್ಳೋದ್ರಿಂದ ನನಗೆ ಎಷ್ಟು ಲಾಭ ಬರ್ತಾ ಇದೆ, ಬರುತ್ತೆ, ಇದು ಕ್ರಿಮಿನಲ್ ಕೇಸಾ ಸಿವಿಲ್ ಕೇಸಾ? ಸಿವಿಲ್ ಕೇಸ್ ಅಂತಂದ್ರೆ ಇದರಲ್ಲಿ ಲಾಭ ಬರುತ್ತೆ, ಕ್ರಿಮಿನಲ್ ಕೇಸ್ ಅಂತಂದ್ರೆ ಇದರಲ್ಲಿ ಏನು ಲಾಭ ಬರಲ್ಲ. ಯಾವ್ದಾದ್ರು ಭೂಮಿ ಸಂಬಂಧಪಟ್ಟಿದ್ದಂತ ಒಂದು ಕಂಪ್ಲೇಂಟ್ ತಗೊಂಡೋದ್ರೆ ಇಮಿಡಿಯೇಟ್ ಆಗಿ ತಗೊಳ್ತಾರೆ, ಇಮಿಡಿಯೇಟ್ ಆಗಿ ಡಾಕ್ಯುಮೆಂಟ್ಗಳು ಕೇಳ್ತಾರೆ. ಅವ್ರಿಗೆ ಸಂಬಂಧ ಇಲ್ಲ ಅಂದ್ರೂ ಕೂಡ ಆಪೋಸಿಟ್ ಅವ್ರನ್ನ ಕರೆಸಿ ಸೆಟಲ್ಮೆಂಟ್ ಮಾಡುವಂತ ಒಂದು ಪೊಲೀಸ್ ಸ್ಟೇಷನ್ಗಳು ರಿಯಲ್ ಎಸ್ಟೇಟು ಏನು ಆಫೀಸ್ಗಳಾಗಿ ಪರಿವರ್ತನೆ ಆಗಿ ಆಗಿದೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಇದಕ್ಕೆ ಉದಾಹರಣೆಯಾಗಿ ಇಲ್ಲಿ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಪೊಲೀಸ್ ಸ್ಟೇಷನ್ಗಳು ಮತ್ತೆ ಎಲ್ಲಾ ಪೊಲೀಸ್ನವರು ರಿಯಲ್ ಎಸ್ಟೇಟ್ ಮಾಫಿಯಾಗಳ ಜೊತೆ ಶಾಮೀಲಾಗಿ ರಿಯಲ್ ಎಸ್ಟೇಟ್ ಮಾಡೋದ್ರಲ್ಲಿ ಮಗ್ನರಾಗಿದ್ದಾರೆ ಹೊರತು ಬಡವರಿಗೆ, ನಿರ್ಗತಿಕರಿಗೆ, ರೈತರಿಗೆ ನ್ಯಾಯ ಕೊಡಿಸುವಂತ ಎಳ್ಳಷ್ಟು ಕಳಕಳಿ ಕಾಳಜಿ ಇವರಿಗಿಲ್ಲ. ಇದಕ್ಕೆ ಉದಾಹರಣೆ ಸುರೇಶನ ಕೊಲೆ ಆಗಿರೋ ಘಟನೆನೆ. ಏನು ಸುರೇಶನ ಕುಟುಂಬ ಬಹಳ ಬಡತನದಲ್ಲಿರ್ತಕ್ಕಂಥ ಕುಟುಂಬ. ಆ ಕುಟುಂಬಕ್ಕೆ ಒಬ್ಬನೇ ಆಧಾರವಾಗಿದ್ದಂತ ಒಬ್ಬ ಗಂಡು ಮಗು ಈ ಸುರೇಶು. ಈತನನ್ನ ಕಳ್ಕೊಂಡು ಆ ಕುಟುಂಬ ಇವತ್ತು ನಿರಂತರವಾಗಿ ತನ್ನ ಏನು ನೋವಲ್ಲಿ ಜೀವನ ಮಾಡುವಂತ ಒಂದು ಪರಿಸ್ಥಿತಿ ಅದು ಆ ಕುಟುಂಬ ಎದುರಿಸ್ತಾ ಇದೆ. ಆ ಕುಟುಂಬಕ್ಕೆ ಯಾವುದೇ ರೀತಿ ಪೊಲೀಸ್ನವರು ನ್ಯಾಯ ಕೊಡಿಸುವಂತ ಕೆಲಸ ಮಾಡಿಲ್ಲ. ಇವತ್ತು ಏನು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಈ ಒಂದು ನೊಂದವರ ಪರ, ಧ್ವನಿ ಇಲ್ಲದವರ ಪರ ನಿಂತು ಆ ಸುರೇಶನ ಕುಟುಂಬಕ್ಕೆ ನ್ಯಾಯ ಕೊಡಿಸುವುದಕ್ಕೆ ಏನು ಮುಂದಾಗಿದೆ. ಈ ಒಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಎಲ್ಲಾ ಪದಾಧಿಕಾರಿಗಳಿಗೆ ನಾನು ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತೇನೆ. ಮತ್ತೆ ಏನು ಈ ಒಂದು ಹೋರಾಟದಲ್ಲಿ ಬಹುಜನ ಸಮಾಜ ಪಾರ್ಟಿ ಪೂರ್ತಿಯಾಗಿ ಬೆಂಬಲವನ್ನ ಕೊಡುತ್ತೆ. ಈ ಒಂದು ಕುಟುಂಬ ಏನು ಸುರೇಶನ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ಬಹುಜನ ಸಮಾಜ ಪಾರ್ಟಿ ಈ ಹೋರಾಟದಲ್ಲಿ ಇರ್ತದೆ. ಒಂದು ವೇಳೆ ಇಲ್ಲಿನ ಪೊಲೀಸ್ನವರು, ಇಲ್ಲಿನ ಅಧಿಕಾರಿಗಳು ನ್ಯಾಯ ಕೊಡಿಸಿಲ್ಲ ಅಂದ್ರೆ ಇದು ದೊಡ್ಡ ಮಟ್ಟ ದೊಡ್ಡ ಮಟ್ಟದ ಹೋರಾಟಕ್ಕೆ ಬಹುಜನ ಸಮಾಜ ಪಾರ್ಟಿ ಮುಂದಾಗುತ್ತೆ ಅನ್ನೋಂತ ಒಂದು ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಈ ಮುಖಾಂತರವಾಗಿ ಕೊಡೋದಕ್ಕೆ ನಾನು ಬಯಸ್ತೇನೆ.